ಅಪ್ಪು ಸರ್ ಚಿಕ್ಕ ವಯಸ್ಸಿಂದನೂ ಅಭಿಮಾನಿ ನಾನು. ಕೊಪ್ಪಳದಿಂದ ಬಂದಿರೋದು. ಪ್ರೀತಿ ಅಭಿಮಾನಿ ದೇವರುಗಳು ನಾವು ಮೆಚ್ಚಿಸ್ತೀವಿ, ಮೆರೆಸ್ತೀವಿ, ನಮ್ಮ ಕಿರೀಟ ಇದ್ದಂಗೆ ಎವರ್ ಗ್ರೀನ್. ಇದು ಒಂದು ವರ್ಷಕ್ಕೆ ನಮ್ಗೆ ಹಬ್ಬ. ಒಂದು ಮಾತು ಹೇಳಕ್ಕೆ ಏನು ಇಷ್ಟಪಡ್ತೀನಿ ಅಂದರೆ, ರಾಜ್ಯ ನಾಳಿರೋದು ರಾಜರು, ರಾಜರ ಮಕ್ಕಳು, ರಾಜಮಂತವರು, ಜಿಲ್ಲಾಗಳಲ್ಲ. ಇದನ್ನೊಂದು ಹೇಳ್ತೀನಿ. ನಮಗೆ ದುಃಖನೂ ಇದೆ, ಇಲ್ಲ ಅಂತಲ್ಲ. ಅದೇ ಮಗನ್ ತರ್ತಾ ಇದ್ದೀವಿ, ಹಂಗ ಮೆರೆಸ್ತೀವಿ ಸರ್. ಹೀರೋ ಎಲ್ ಎಲ್ಲರೂ ಇರ್ತಾರೆ. ಅವ್ನು ದರ್ಶನ್ ಫ್ಯಾನ್ ಫ್ರೆಂಡು ಬಂದಿದ್ದಾನೆ. ಏನಕ್ಕೆ ಬಂದಾನ? ಫ್ರೆಂಡ್ ಅನ್ನಕ್ಕೆ ಬಂದಾನ. ಓಕೆ, ಭಾರತ ದೇಶದಾಗ ಒಬ್ಬ ಅಭಿಮಾನಿಗೆ ಸ್ಪಂದಿಸುತ್ತಂದ್ರೆ ಪುನೀತ್ ಅವ್ರಿ. ನಮ್ಮತ್ ಕೇಳ್ತಿದ್ರು ಅವ್ರು, ಸರ್ ಈ ಥರ ಡ್ಯಾನ್ಸ್ ಮಾಡ್ಬೇಕು, ಈ ಥರ ಇದು ಮಾಡ್ಬೇಕು ಮಾಡ್ತಿದ್ರು. ಆ ಥರ ಸಿಗಲ್ಲ. ನಾವು ತರ್ತೀವಿ, ಯುವ ಬಾಸ್ ತರ್ತೀವಿ ನಾವು. ದುಃಖನ ಹಂಗೆ ಇದೆ, ಅದು ಏನು ಮಾಡೋಕ್ಕಾಗಲ್ಲ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.